ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಅಮಾವಾಸ್ಯೆ ಹತ್ತಿರ ಬಂದಾಗ ಅಥವಾ ಅಮಾವಾಸ್ಯೆ ದಿವಸ ಒಂಥರ ಲೋ ಫೀಲ್ ಆದ ಅನುಭವ ಎಲ್ಲರಿಗೂ ಆಗಿರ್ಬೋದು. ಅದು ಯಾಕೆ ಹಾಗೆ ಅಂತ ಡೀಪಾಗಿ ನೋಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗೊಂದು ಲೈಕ್ ಇರಲಿ ನಿಮ್ಮ ಕಡೆಯಿಂದ. ಅಮಾವಾಸ್ಯೆ ಹತ್ತಿರ ಬಂದಾಗ ಕೆಲವು ಜನರಿಗೆ ಎಮೋಷ್ನಲ್ ಫೀಲ್ ಆಗೋದು, ಕೆಲವರು ಆ್ಯಂಗ್ಸೈಟಿ ಅಥವಾ ಭಯ ಅನುಭವಿಸ್ತಾರೆ ಮತ್ತು ಕೆಲವರಿಗೆ ತುಂಬ ಸ್ಟ್ರಾಂಗಾಗಿ ಎಮೋಷ್ನಲ್ ಬ್ರೇಕ್ ಆಗಿ ಜಗಳಗಳು ಇವೆಲ್ಲ ಅನುಭವಕ್ಕೆ ಬರುತ್ತೆ. ಯಾಕೆ ಅಂದರೆ ಈ 4-5 ದಿನ ಚಂದ್ರನ ಎನರ್ಜಿ ಲೋ ಆಗಿರುತ್ತೆ. ಅದಕ್ಕೆ ಮೈಂಡ್ ಬ್ಲ್ಯಾಂಕ್ ಆಗೋದು, ಹಾಗೆ ಎಮೋಷ್ನಲ್ ಆಗೋದು, ಈ ಥರ ಅನುಭವಗಳು ಬರುತ್ತೆ. ಚಂದ್ರ ಮನಸ್ಸಿಗೆ ಕಾರಕ ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ. ಅಂದರೆ ಜ್ಯೋತಿಷದ ಪ್ರಕಾರ ಚಂದ್ರ ಮನಸ್ಸಿಗೆ ಕಾರಕ. ಚಂದ್ರನ ಚಲನೆಯ ಪ್ರಕಾರ ಮೈಂಡಿನ ಮೇಲೆ ಎಫೆಕ್ಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ಮಾನಸಿಕವಾಗಿ ಅಸ್ವಸ್ಥರಾಗಿರೋರನ್ನ ನೋಡಿರ್ಬೋದು ನೀವು. ಈ ಸಮಯದಲ್ಲಿ ಅವರಿಗೂ ತುಂಬ ಮೆಂಟಲಿ ರೆಸ್ಟ್ಲೆಸ್ ಫೀಲ್ ಆಗ್ತಾ ಇರುತ್ತೆ. ಹೀಗೆ ಸಂಬಂಧಪಟ್ಟ ಮನಸ್ಸಿಗೆ ಸಂಬಂಧಪಟ್ಟ ವಿಕಾರಗಳು ಕಂಡುಬರೋದನ್ನು ನಿಮಗೆಲ್ಲ ಗೊತ್ತಿರ್ಬೋದು ಅದನ್ನು. ಆದರೆ ಎನರ್ಜಿ ವಿಷಯಕ್ಕೆ ಬಂದಾಗ ಅಮಾವಾಸ್ಯೆ ಸಮಯದಲ್ಲಿ ಆಗುವ ಬದಲಾವಣೆಗೆ ಏನು ಕಾರಣ ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ಅಮಾವಾಸ್ಯೆಯ ಟೈಮಲ್ಲಿ ಚಂದ್ರನ ಎನರ್ಜಿ ಲೋ ಇರುತ್ತೆ. ಮನಸ್ಸಿಗೆ ಚಂದ್ರ ಕಾರಕ ಆಗಿರೋದ್ರಿಂದ ಚಂದ್ರನ ಎನರ್ಜಿ ಲೋ ಇದ್ದಾಗ ಅದು ಸ್ವಾಭಾವಿಕವಾಗಿ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಚಂದ್ರನ ಎನರ್ಜಿ ಲೋ ಆದ ಹಾಗೆ ನಮ್ಮ ಮನಸ್ಸು ಸೆನ್ಸಿಟಿವ್ ಆಗುತ್ತೆ. ಈ ದಿನಗಳಲ್ಲಿ ಹೆಚ್ಚು ಎಮೋಷ್ನಲ್ ಫೀಲ್ ಆಗ್ತೀವಿ. ಇದೆಲ್ಲ ಎನರ್ಜಿ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ ಎಂಬ ಅರ್ಥ. ಕಣ್ಣೀರು ರ್ಯಾಂಡಮ್ ಆಗಿ ಬರೋದು ದುರ್ಬಲತೆ ಅಂತ ಅಂದ್ಕೊಳ್ಳೋದು ಬೇಡ. ಇದು ಹಾರ್ಟ್ ಚಕ್ರ ಕ್ಲೆನ್ಸ್ ಆಗ್ತಿದೆ ಅನ್ನೋ ಸೂಚನೆ. ಈ ಅಮಾವಾಸ್ಯೆಯ ಆಸುಪಾಸಿಗೆ ಹಳೆಯ ನೆನಪುಗಳು, ಹಳೆಯ ನೋವುಗಳು, ಯಾರೋ ಮೋಸ ಮಾಡಿದ್ದು, ಚೈಲ್ಡ್ಹುಡ್ನಲ್ಲಿ ಏನೋ ಒಂದು ಪೇಯ್ನ್ ಅನುಭವಿಸಿದ್ದು, ಅದೆಲ್ಲ ಮೇಲೆ ಬರುತ್ತೆ. ಅಂದರೆ ನಮ್ಮ ಮನಸ್ಸಿನ ಒಳಗಡೆ ಇದ್ದ ಆ ನೆನಪಿನಿಂದ ಆದ ನೋವುಗಳು, ಅದನ್ನು ನೆನೆಸಿಕೊಂಡು ಕಣ್ಣೀರು ಬರುತ್ತೆ. ಈ ಕಣ್ಣೀರು ಬರುವುದರ ಡೀಪ್ ಅರ್ಥ ಏನು ಅಂತ ನೋಡಿದರೆ, energy release, emotional detox, heart becoming lighter. ಅಂದರೆ ಹಳೆಯ ನೋವಿನ ಘಟನೆಯ ಎನರ್ಜಿ ರಿಲೀಸ್ ಆಗೋದು. ಆ ಕಣ್ಣೀರಿನ ಜೊತೆ ಆ ನೋವಿಗೆ ಸಂಬಂಧಪಟ್ಟ ಭಾವನೆಗಳು ರಿಲೀಸ್ ಆಗುತ್ತೆ. ಕಣ್ಣೀರು ಹೋಗಿ ಸ್ವಲ್ಪ ಹೊತ್ತಾದಾಗ ಹಾರ್ಟಲ್ಲಿ ಒಂಥರ ಭಾರ ಇಳಿದ ಅನುಭವ ಆಗುತ್ತಲ್ಲ, ಅದೇ ಈ ಕಣ್ಣೀರು ಬರುವುದರ ಅರ್ಥ.
ಅಂದರೆ ಕಣ್ಣೀರು ಹೋಗಿ ಸ್ವಲ್ಪ ಲೈಟರ್ ಫೀಲ್ ಆಗ್ತೀವಲ್ಲ, ಅದು ಆ ರಿಲೀಸ್ ಆಗ್ತಿದೆ ಎನರ್ಜಿ, ಓಲ್ಡ್ ಎನರ್ಜಿ, ಅಂದರೆ ನಮಗೆ ಬೇಡದಿರೋ ಎನರ್ಜಿ ರಿಲೀಸ್ ಆಗ್ತಿದೆ ಅನ್ನೋದಕ್ಕೆ ಸೂಚನೆ ಇದೆಲ್ಲ. ಕಣ್ಣೀರು ಬಂದರೆ ನಿಮ್ಮೊಳಗಡೆ ಹೀಲ್ ಆಗ್ತಿರೋ ಸೂಚನೆ ಅದು ಇನ್ನೊಂದು. ಇನ್ನು ಸಿಟ್ಟು, ಜಗಳ, ಕೂಗಾಟ ಇವೆಲ್ಲ ಯಾಕೆ ಅಂದರೆ ಈ ಅಮಾವಾಸ್ಯೆ ದಿನ ಅಥವಾ ಹಿಂದಿನ ದಿನ ಶ್ಯಾಡೋ ಎಮೋಷನ್ ಅಂದರೆ ನಾವು ತೋರಿಸ್ಕೊಳ್ಳೋಕ್ಕೆ ಆಗದೇ ಇರೋ ಕೆಲವು ಭಾವನೆಗಳಿರುತ್ತಲ್ಲ, ಅದನ್ನು ಹೊರಗೆ ತೋರ್ಸೋಕ್ಕೂ ಆಗದೆ ಅಥವಾ ಎಕ್ಸೆಪ್ಟ್ ಮಾಡೋಕ್ಕೂ ಆಗದೆ ಆ ಭಾವನೆಯನ್ನು ಒಳಗಡೆ ಸಪ್ರೆಸ್ ಮಾಡ್ತಾ ಇರ್ತೀವಿ. ಅಂದರೆ ಒಳಗಡೆ ಅದುಮಿ ಇಟ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ಥರ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ. ಅದು ಈ ಸಮಯದಲ್ಲಿ ಒಂದೋ ಸಿಟ್ಟಿನ ರೂಪದಲ್ಲಿ, ಇಲ್ಲ ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೆ ರೇಗೋದ್ರ ಮೂಲಕ ಆಗ್ತಾ ಇರೋ ಇರಿಟೇಟನ್ನು ಹೊರಗಡೆ ಹಾಕುತ್ತೆ ಮನಸ್ಸು. ಇನ್ನು ಕೆಲವರಿಗೆ ತುಂಬ ಸುಸ್ತಾದ ಅನುಭವ, ಹಾಗೆ ಏನು ಬೇಡ, ನಿದ್ದೆ ಹೆಚ್ಚು ಬರೋ ಥರ ಆಲಸ್ಯ, ಇವು ಕೂಡ ಹಾಗೆ ಹಳೆಯ ಎನರ್ಜಿ ರಿಲೀಸ್ ಆಗ್ತಾ ಇರೋ ಸೂಚನೆ. ಇನ್ನು ಕೆಲವರಿಗೆ ಇಂಟ್ಯೂಷನ್ ಅಂದರೆ ಗಟ್ ಫೀಲಿಂಗ್ ಜಾಸ್ತಿ ಆಗ್ಬೋದು. ಕೆಲವೊಂದು ಕ್ವಶನ್ಗೆ ತನ್ನಿಂತಾನೇ ಉತ್ತರ ಬರೋಕ್ಕೆ ಶುರು ಆಗ್ಬೋದು. ಇನ್ನು ಕೆಲವು ಜನರಿಗೆ ರಿಪೀಟೆಡ್ ನಂಬರ್ಸ್ ಕಾಣಿಸೋದು, ಅಥವಾ ನಿಮ್ಮ ಇಷ್ಟ ದೇವರ ಫೋಟೋ ಕಾಣಿಸೋದು, ಅಥವಾ ನಿಮ್ಮ ಈ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಯಾವುದಾದ್ರೂ ಓಪನ್ ಮಾಡಿದಾಗ ನಿಮ್ಮ ಇಷ್ಟ ದೇವರ ಫೋಟೋ ಅಥವಾ ಏನೋ ಒಂದು ವಿಡಿಯೋ ಪದೇ ಪದೇ ಕಾಣಿಸೋದು, ಇದೆಲ್ಲ ಕೆಲವೊಂದು ಒಳ್ಳೆಯ ಸೂಚನೆಗಳು. ಕನಸಲ್ಲಿ ಏನಾದರೂ ಹಳೆಯ ಮೆಮೊರಿ ಬರೋದು ಅಥವಾ ಕೆಟ್ಟ ಘಟನೆಗಳು ಬರೋದು ಈ ಥರ ಬಂದರೆ ಓಲ್ಡ್ ಸೈಕಲ್ ಅಂದರೆ ಆ ಮೆಮೊರಿಯನ್ನು ರಿಲೀಸ್ ಮಾಡಿ ಹೊಸ ಹೊಸ ಬ್ಲೆಸ್ಸಿಂಗ್ಸಿಗೆ ರೆಡಿಯಾಗಿ ಅಂತ ಅರ್ಥ ಅದು. ಸೊ ಇವೆಲ್ಲ ಏನು ನೆಗೆಟಿವ್ ಅಲ್ಲ. ಎಮೋಷನಲ್ ಆಗೋದು, ಸಿಟ್ಟು ಬಂದರೂ ಜಗಳ ಆದರೂ ಏನು ತಪ್ಪಿಲ್ಲ. ಆ ಬ್ರಹ್ಮಾಂಡ ಅಥವಾ ಆ ದೇವರು ನಿಮ್ಮ ಎನರ್ಜಿಯನ್ನು ಕ್ಲೆನ್ಸ್ ಮಾಡಿ ಹೊಸ ಹೊಸ ವಿಷಯ ಅಥವಾ ಹೊಸ ಹೊಸ ಬ್ಲೆಸ್ಸಿಂಗ್ಸಿಗೆ ರೆಡಿ ಆಗಿ ಅಂತ ಹೇಳ್ತಾ ಇರೋದು. ಆ ಹೊಸ ಹೊಸ ಬ್ಲೆಸ್ಸಿಂಗ್ಸಿಗೆ ಜಾಗ ಮಾಡ್ಕೊಳ್ಳಿ ಅಂತ ನಮಗೊಂದು ಸೂಚನೆ ಕೊಟ್ಟಿರೋ ಥರ. ಈ ದೇವಿಯನ್ನು ಪೂಜೆ ಮಾಡುವವರು ಈ ಥರದ ಎನರ್ಜಿಯನ್ನು ಜಾಸ್ತಿ ಫೀಲ್ ಮಾಡ್ತಾರೆ. ಆಕೆಯ ಕೃಪೆ ನಿಮ್ಮ ಮೇಲೆ ಇದೆ ಎಂಬ ಸೂಚನೆ ಇದು. ಇನ್ನು ಕೆಲವರಿಗೆ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆದ ಅನುಭವ ಆಗ್ಬೋದು. ಇದು ಹಾರ್ಟ್ ಚಕ್ರ ಡಿವೈನ್ ಎನರ್ಜಿಯನ್ನು ಫೀಲ್ ಮಾಡ್ತಿದೆ ಅನ್ನೋ ಸೂಚನೆ. ಈ ಥರ ಅಮಾವಾಸ್ಯೆಯಲ್ಲಿ ಯಾರು ಫೀಲ್ ಮಾಡ್ತೀರೋ ಸ್ವಲ್ಪ ನೀರು ಜಾಸ್ತಿ ಕುಡಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಹಾಗೆ ಸ್ವಲ್ಪ ಎನರ್ಜಿ ಇರೋ ಸಾತ್ವಿಕ ಆಹಾರ ತಗೊಂಡ್ರೆ ಆ ದೇವರ ಸೂಕ್ಷ್ಮ ಎನರ್ಜಿಯನ್ನು ಫೀಲ್ ಮಾಡೋಕ್ಕೆ ಈಸಿ ಆಗುತ್ತೆ ನಿಮಗೆ. ಇನ್ನೂ ಸ್ವಲ್ಪ ತುಂಬ ರೆಸ್ಟ್ಲೆಸ್ ಫೀಲ್ ಆಗ್ತಾಯಿದೆ ಅಂತಂದರೆ ನಿಮ್ಮ ಮನೆಯ ಅಕ್ಕಪಕ್ಕ ಯಾವುದಾದ್ರೂ ಟೆಂಪಲ್ ಇದ್ದರೆ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತು ಮೌನವಾಗಿ ಸುಮ್ಮನೆ ಕೂತು ಅಲ್ಲಿ ಸ್ವಲ್ಪ ಧ್ಯಾನದ ಥರ ಮಾಡಿದರೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಕ್ಕುತ್ತೆ. ಹಾಗಂತ ಸುಮ್ಮನೆ ಜಗಳಕ್ಕೆ ಹೋಗಿ ಸಿಕ್ಕಾಕ್ಕೊಂಡು ಆಮೇಲೆ ನನಗೆ ಬೈಬೇಡಿ, ಈ ಥರ ಮೇಡಮ್ ಹೇಳ್ತಾಯಿದ್ರು ಅಂತ. ಹೀಗೆ ಹೇಳ್ತಾ ಆ ತಾಯಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you for watching.